ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಳ್ಳಿದ ಕೇರಿಯಿಂದ ಉಪ್ಪಿನಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಳ್ಳದೆ ಗುತ್ತಿಗೆದಾರರು ಡಾಂಬರ್ ಕಾಮಗಾರಿಯನ್ನು ಪ್ರಾರಂಭಿಸಿದ್ದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಐದು ಕಿಲೋಮೀಟರ್ ಉಪ್ಪಿನಹಳ್ಳಿ ರಸ್ತೆ ಅಭಿವೃದ್ಧಿಗೆ ಆರು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿತ್ತು. ಹನ್ನೊಂದು ತಿಂಗಳು ಕಳೆದರೂ ಮೆಟ್ಲಿಂಗ್ ಕಾಮಗಾರಿಯನ್ನು ಸಂಪೂರ್ಣಗೊಳಿಸದೆ ಗುತ್ತಿಗೆದಾರರು ಡಾಂಬರ್ ಕಾಮಗಾರಿ ಪ್ರಾರಂಭಿಸಿರುವುದನ್ನು ಗ್ರಾಮಸ್ಥರು ಕಳಪೆ ಡಾಂಬರೀಕರಣ ಎಂದು ಆರೋಪಿಸಿದ್ದಾರೆ. ದೇವರಸನಹಳ್ಳಿ ಗ್ರಾಮದ ಮುಖಂಡರು ಲೋ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ರಸ್ತೆ ಕಾಮಗಾರಿಯನ್ನು ತಡೆಗಟ್ಟಲು ಮುಂದಾಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಅಧಿಕಾರಿಗಳು ಗ್ರಾಮಸ್ಥರನ್ನು ಚದುರಿಸಿ ರಸ್ತೆ ಅಭಿವೃದ್ಧಿಗೆ ತಕರಾರು ಮಾಡಬೇಡಿ ಎಂದು ಎಚ್ಚರಿಸಿದ್ದಾರೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯ ಎಸ್ಐ ಆನಂದ್ ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿ ನಿಯಂತ್ರಣ ಕಾಯ್ದುಕೊಂಡಿದ್ದಾರೆ.
ಒಂದು ಹೇಳ್ತೀನಿ ಕೇಳಿ.
ಹೇಳ್ತೀನಿ.
ಏ- ಏನಪ್ಪ ನಿಮ್ಮ ಬೀದಿಯವರೆಲ್ಲ ನಿಂತಿದಾಗ ನಾನು ನಾನ್ ನಾನು ಹೇಳ್ತೀನಿ ಕೇಳು.
ಆ ನೀನ್ ಹೇಳ, ನಂಗೆ ನಿನ್ ಮಾತೇ ಗೊತ್ತು, ಅವರೆಲ್ಲ ಬೇಡ, ನೀನ್ ಹೇಳು.
ಊರ್ ಮುಂದೆ ನಿಂತರು ಬ್ಯಾಡಪ್ಪ, ತಡೆಯಕ್ ಹೋಗ್ಬೇಡಿ, ಎಲ್ಲಿಂದಾರ ಮಾಡ್ಕೊ.